ಸರ್, ಇವಾಗ ಮೂರು ಸಾವಿರದ ನಾನ್ನೂರು ಗಿಡ ಇದೆ ಪಪ್ಪಾಯಿ. ಸೇಪೆ ಚಿಕ್ಕ ಗಿಡ ಒಂದು ಮೂರು ಸಾವಿರ ಇದೆ, ದೊಡ್ಡ ಗಿಡ ಒಂದು ಇನ್ನೂರು ಗಿಡ ಇದೆ ಸರ್. ಪಪ್ಪಾಯಿ ನಾಟಿ ಮಾಡಿದರೆ ಎಂಟರಿಂದ ಎಂಟೂವರೆ ತಿಂಗಳು ಬೇಕು ಕಾಯಿ ಫಸಲು ಬರೋಕ್ಕೆ. ಫಸಲು ಬಂದರೆ ನಾವು ಗಿಡ ಹೆಂಗೆ ನೋಡ್ಕೊಂಡ್ರೆ ಹಂಗೆ ಒಂದರಿಂದ ಎರಡು ವರ್ಷದವರೆಗೂ ಗಿಡ ಕಾಪಾಡ್ಕೊಂಡ್ರೆ ಒಂದು ಎಕರೆಯಲ್ಲಿ ಹೆಂಗಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಲಕ್ಷ ಸಂಪಾದನೆ ಮಾಡ್ಬೋದು ಸರ್. ಬಂಡವಾಳ ಒಂದು ಎಕರೆಗೆಲ್ಲ ಸೇರಿ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಬೀಳುತ್ತೆ ಏನು ಶಾಂಪಲ್ ಟೇಜ್ವರೆಗೂ. ಒಂದು ವರ್ಷಕ್ಕೆ ಮೂರು ನಾಲ್ಕರಿಂದ ಐದು ಲಕ್ಷ ಸಂಪಾದನೆ ಮಾಡ್ಬೋದು ಒಂದು ಎಕರೆ ಒಂದು ಎಕರೆಯಲ್ಲಿ. ನಾವಿವಾಗ ಐದೂವರೆ ಎಕರೆ ಹಾಕಿದ್ದೀವಿ. ಇವಾಗ ಒಂದು ಏಳು ಲಕ್ಷ ಚಿಲ್ಲರೆ ಬಂದಿದೆ. ಇನ್ನೂ ಐದು ಸಲ ಕಟ್ ಮಾಡಿದ್ರು ಕಾಯಿ, ಇನ್ನೂ ಒಂದು ವರ್ಷದ ಮೇಲೆ ಗಿಡ ಇರುತ್ತೆ ಸರ್. ಸರ್, ನಾನು ವರ್ಷಕ್ಕೆ ಈಗ ಒಂದು ಅದರಿಂದ ಇಪ್ಪತ್ತು ಲಕ್ಷ ಸಂಪಾದನೆ ಮಾಡ್ತಾ ಇದ್ದೀನಿ ಸರ್. ಎಲ್ಲ ಹೋಗಿ ಒಂದು ಹದಿನೈದು ಇಪ್ಪತ್ತು ಲಕ್ಷ ಉಳಿತಾ ಇದೆ ಸರ್. ಎಲ್ಲ ಬಂಡವಾಳ ಎಲ್ಲ ಬಿಟ್ಟು ಎಲ್ಲ ಬಿಟ್ಟು. ನಮ್ಮ ತಂದೆಯವ್ರ ಕಾಲದಿಂದನೂ ವ್ಯವಸಾಯ ಮಾಡ್ಕೊಂಡಿದ್ರು. ನಾವು ಸೆಕೆಂಡ್ ಪಿ ಯು ಸಿ ತನಕ ಓದಿದ್ದೀನಿ. ಆದರೂ ನಮ್ಮ ತಂದೆಯವ್ರು ನೋಡಿಕೊಂಡು ನಾವು ಸ್ವಲ್ಪ ಎಜುಕೇಷನ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದನ್ನು ವ್ಯವಸಾಯಕ್ಕೆ ಇಳಿದ್ವಿ. ವ್ಯವಸಾಯಕ್ಕೆ ಇಳಿದು ಆವತ್ತಿಂದ ಟೊಮೆಟೊ ಬೆಳೀತಾಯಿದ್ರು. ಟೊಮೆಟೊ ಕಾಲಕ್ರಮೇಣ ಯಾಕೋ ಸರಿ ಹೋಗಲಿಲ್ಲ. ಜಾಸ್ತಿ ಹೆಚ್ಚುವರಿ ಬೆಳೆಯೋದ್ರಿಂದ ರೇಟ್ಗಳು ಒಂದು ಸಲ ಸಿಗ್ತದೆ, ಒಂದು ಸಲ ಸಿಗೋಲ್ಲ, ಲೇಬರ್ ಕಷ್ಟ ಐತೆ. ಅದರಿಂದ ಮಳೆ ಅದರಲ್ಲಿ ಬೇರೆ ನಮ್ಮದು ಸ್ವಲ್ಪ ಕಾನೆ ಕಟ್ಟೋ ನೆಲ, ಸ್ವಲ್ಪ ನೀರುಗಳು ಜಾಸ್ತಿ ಇರೋದ್ರಿಂದ ಟೊಮೆಟೊ ಬಿಟ್ಟು ಪಪ್ಪಾಯಿ ಮತ್ತು ಸೇಪೆ ಹಾಕ್ಕೊಂಡಿದ್ದೀವಿ. ಪಪ್ಪಾಯಿ ಮತ್ತು ಸೇಪೆಯಿಂದ ಒಳ್ಳೆಯ ಇಳುವರಿ ಬರ್ತಾಯಿದೆ, ರೈತನಿಗೆ ಒಳ್ಳೆ ಲಾಭ ಸಿಗ್ತದೆ. ಅದು ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗ್ತದೆ.
ಎಷ್ಟು ಎಕರೆಯಲ್ಲಿ ಹಾಕಿದ್ದೀರಿ ಸರ್ ನೀವು?
ಪಪ್ಪಾಯಿ ಈಗ ಒಂದು ಐದು ಎಕರೆ ಹಾಕಿದ್ದೀವಿ. ಐದು ಎಕರೆಯಲ್ಲಿ ಇವಾಗ ಒಂದು ಐವತ್ತೆರಡು ಟನ್ ಕಾಯಿ ಕಿತ್ತಿದ್ದೀನಿ. ಅದು ಹತ್ತಡಿಗೆ ಆರಡಿ ಒಂದು ಗಿಡ ನಾಟಿ ಮಾಡ್ತಕ್ಕಂಥದ್ದು. ಒಂದು ನಾರು ಬಂದು ಹದಿನಾರು ರೂಪಾಯಿ ಬೀಳುತ್ತೆ. ಅಂದರೆ ಅಷ್ಟೇನು ಲೇಬರ್ ಅವಶ್ಯಕತೆ ಇಲ್ಲ, ಅದು ಏನಿಲ್ಲ. ಆರಾಮಾಗಿ ರೈತ ಒಬ್ಬ ರೈತ ಒಂದು ಹತ್ತು ಎಕರೆ ಮೇಂಟೈನ್ ಮಾಡ್ಬೋದು. ಅದರಿಂದ ಒಳ್ಳೆ ಇಳುವರಿ ಬರ್ತಾಯಿದೆ, ಒಳ್ಳೆ ಲಾಭದಾಯ ಸಿಗ್ತಾಯಿದೆ ಪಪ್ಪಾಯಲ್ಲಿ.
ಯಾವ ತಳಿ ಹಾಕಿದ್ದೀರಿ ಸರ್ ನೀವು?
ರೆಡ್ ಲೇಡಿ ಅಂತೇಳಿ ಪಪ್ಪಾಯಿ, ರೆಡ್ ಲೇಡಿ ಚೆನ್ನಾಗಿ ಬರ್ತಾಯಿದೆ ಸರ್. ಸೇಪೆ ಒಂದು ಇನ್ನೂರು ಗಿಡ ನಾಟಿ ಮಾಡಿದ್ರು ಶಾಂಪಲ್ಗೆ. ಇದು ತೈವ ಅಲಹಾಬಾದ್ ಅಂತೇಳಿ. ಇದು ಡೈಲಿ ಪರ್ ಡೇ ದಿವಸ ಬಿಟ್ಟು ದಿವಸ ಇನ್ನೂರು ಕೆ ಜಿ ಸಿಗ್ತಾಯಿದೆ. ಮೂವತ್ತು ರೂಪಾಯಿ ಲೆಕ್ಕ ಇಲ್ಲೇ ಕೊಟ್ಟಿದ್ದೀವಿ, ಕಿತ್ಕೊಂಡು ಹೋಗ್ತಾರೆ. ಇದರಲ್ಲಿ ಒಳ್ಳೆ ಲಾಭ ಬರ್ತಾಯಿದೆ. ಮತ್ತು ಈಗ ತೈವಾನ್ ಪಿಂಕ್ ಅಂತ ಹೇಳ್ಬಿಟ್ಟು ಒಂದು ಮೂರು ಸಾವಿರ ಗಿಡ ನಾಟಿ ಮಾಡಿದ್ದಾರೆ. ಒಂದು ಗಿಡ ಬಂದು ನೂರತ್ತು ರೂಪಾಯಿ. ಇದು ಛತ್ತೀಸ್ಗಢದಿಂದ ತರಿಸಿದ್ದೀವಿ, ಯಾರೋ ಒಬ್ಬ ಸ್ನೇಹಿತರು ಹಿಡ್ಕೊಂಡು. ಇವಾಗ ಅದು ಒಂದು ಐದು ಎಕರೆ ನಾಟಿ ಮಾಡಿದ್ವಿ.
ಅಲ್ಲ, ಇದೆಲ್ಲಿ ತಗೊಂಡಿದ್ದೀರಿ ನೀವು ಪಪ್ಪಾಯ?
ಪಪ್ಪಾಯಿ ಕುಪ್ಪಮಿಂದ ತರಿಸಿದ್ದು. ಒಂದು ನಾರು ಬಂದು ಹದಿನಾರು ರೂಪಾಯಿ ಬಿತ್ತು. ಅಂದರೆ ಒಳ್ಳೆ ಚೆನ್ನಾಗಿ ಬರುತ್ತೆ ಸರ್ ಪಪ್ಪಾಯಿ. ನಾಟಿ ಮಾಡಿದ್ರೆ ರೈತನಿಗೇನು ಲಾಸ ಸಾಲ ಲಾಸ ಇಲ್ಲ, ಲಾಸ್ ಆಗೋದಿಲ್ಲ. ಬಂಡವಾಳ ಕಡಿಮೆ, ಮೇಂಟೆನೆನ್ಸು ಕಡಿಮೆ ಇರುತ್ತೆ. ಚೆನ್ನಾಗಿ ರೈತ ಆರಾಮಾಗಿ ನಿದ್ದೆ ಮಾಡ್ಬೋದು ಅಂತ ಹೇಳ್ತೀನಿ ನಾನು.
ಅಲ್ಲ, ಏನು ಹಾಕ್ತೀರಿ ಸರ್ ನೀವು ಆರ್ಗ್ಯಾನಿಕ್ ಇದು ಮಾಡ್ತೀರಾ ಇಲ್ಲ ಕೆಮಿಕಲ್ ಇದು?
ಸರ್, ಆರ್ಗ್ಯಾನಿಕ್ ನೆಟ್ಸರ್ಫ್ ಕಂಪ್ನಿಯಿಂದ ಒಬ್ಬ ಸ್ನೇಹಿತರು ಸಿಕ್ಕಿದ್ರು, ನಿರ್ನಳ್ಳಿ ಸ್ವಾಮಿ ರಾಘವೇಂದ್ರ ಸ್ವಾಮಿ ಅಂತೇಳಿ. ಅವ್ರು ಗಿಡ ನಾಟಿ ಮಾಡಿದ ನಿಂಕನೂ ನೆಟ್ಸರ್ಫ್ದು ಕೊಟ್ಟರು. ಸೇತು, ಟಿಮ್ರಿಚ್ಚು, ಆಮೇಲೆ N P K, bio ninety ಅಂತ ಬರುತ್ತೆ. ಅದರಿಂದ ಗಿಡ ಒಳ್ಳೆ ಡೆವಲಪ್ಮೆಂಟ್, ಅಂದರೆ ಕಾಯಿ ಸ್ವಲ್ಪ ಸೈಜ್ ಕಡಿಮೆ ಬರುತ್ತೆ. ರಾಸಾಯನಿಕ ಅವಾಗವಾಗ ಸ್ವಲ್ಪ ಯೂಸ್ ಮಾಡ್ಕೋಬೇಕು. ಇಂದ ಆರ್ಗ್ಯಾನಿಕ್ ಎಲ್ಲ ಪೂರ್ತಿ ಚೆನ್ನಾಗಿದೆ. ಆರ್ಗ್ಯಾನಿಕಲ್ಲೇ ಮಾಡ್ತಾಯಿದ್ದೀವಲ್ಲ ಚೆನ್ನಾಗಿ.
ಎಷ್ಟು ಇದೆ ಸರ್ ನಿಮ್ಮ ಗಿಡ ಇವಾಗ?
ಸರ್, ಇವಾಗ ಮೂರು ಸಾವಿರದ ನಾನ್ನೂರು ಗಿಡ ಇದೆ ಪಪ್ಪಾಯಿ.
ಹ್ಞೂ.
ಸೇಪೆ ಚಿಕ್ಕ ಗಿಡ ಒಂದು ಮೂರು ಸಾವಿರ ಇದೆ, ದೊಡ್ಡ ಗಿಡ ಒಂದು ಇನ್ನೂರು ಗಿಡ ಇದೆ.
ಅಷ್ಟು ಮಾತ್ರ ಇದು ಮಾಡ್ತಾಯಿದ್ದೀವಿ ಸರ್.
ಅಲ್ಲ ಸರ್, ಈಗ ನೀವು ಎಷ್ಟು ಅಂದರೆ ಇವಾಗ ಪಪ್ಪಾಯ ಹಾಕಿದ್ರೆ ಎಷ್ಟು ತಿಂಗಳಿಗೆ ಇಳುವರಿ ಬರುತ್ತೆ?
ಸರ್, ಪಪ್ಪಾಯಿ ನಾಟಿ ಮಾಡಿದರೆ ಎಂಟರಿಂದ ಎಂಟೂವರೆ ತಿಂಗಳು ಬೇಕು ಕಾಯಿ ಫಸಲು ಬರೋಕ್ಕೆ. ಫಸಲು ಬಂದರೆ ನಾವು ಗಿಡ ಹೆಂಗೆ ನೋಡ್ಕೊಂಡ್ರೆ ಹಂಗೆ ಒಂದರಿಂದ ಎರಡು ವರ್ಷದವರೆಗೂ ಗಿಡ ಕಾಪಾಡಿಕೊಂಡ್ರೆ ಒಂದು ಎಕರೆಯಲ್ಲಿ ಹೆಂಗಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಲಕ್ಷ ಸಂಪಾದನೆ ಮಾಡ್ಬೋದು ಸರ್. ಬಂಡವಾಳ ಒಂದು ಎಕರೆಗೆಲ್ಲ ಸೇರಿ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಬೀಳುತ್ತೆ ಏನು ಶಾಂಪಲ್ ಟೇಜ್ವರೆಗೂ. ಒಂದು ವರ್ಷಕ್ಕೆ ಮೂರು ನಾಲ್ಕರಿಂದ ಐದು ಲಕ್ಷ ಸಂಪಾದನೆ ಮಾಡ್ಬೋದು ಒಂದು ಹೆಕ್ಟೇರ್ ಒಂದು ಎಕರೆಯಲ್ಲಿ. ನಾವಿವಾಗ ಐದೂವರೆ ಎಕರೆ ಹಾಕಿದ್ದೀವಿ. ಇವಾಗ ಒಂದು ಏಳು ಲಕ್ಷ ಚಿಲ್ಲರೆ ಬಂದಿದೆ. ಇನ್ನೂ ಐದು ಸಲ ಕಟ್ ಮಾಡಿದ್ರು ಕಾಯಿ, ಇನ್ನೂ ಒಂದು ವರ್ಷದ ಮೇಲೆ ಗಿಡ ಇರುತ್ತೆ ಸರ್.
ಎಲ್ಲಿಗೆ ಹಾಕ್ತೀರಿ ಸರ್ ನೀವು ಮಾರ್ಕೆಟಿಂಗ್?
ಸರ್, ನಾವು ಮಾರ್ಕೆಟಿಂಗು ಡೆಲ್ಲಿಗೆ ಕಳಿಸ್ತಾ ಇದ್ದೀರಿ. ಡೆಲ್ಲಿ ಇಲ್ಲಿ ಇಲ್ಲೇ ವ್ಯಾಪಾರ ಮಾಡ್ತಾರೆ. ಕೆ ಜಿ ಕೆ ಜಿ ಲೆಕ್ಕ ಕೊಟ್ಟಿದ್ದೀವಿ. ಡೆಲ್ಲಿ ಪೂರ್ತಿ ಡೆಲ್ಲಿ ಕಟ್ಟಿಂಗ್ ಮಾಡ್ತಾಯಿದ್ದೀರಿ, ಡೆಲ್ಲಿಗೆ ಹೋಗ್ತಾಯಿದೆ.
ಬಟ್ ನಿಮಗೇನು ಮಾರ್ಕೆಟಿಂಗ್ ಪ್ರಾಬ್ಲಮ್ ಬರ್ತಾ ಇದೆ?
ನಮ್ಗೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ ಸರ್. ಬರ್ತಾರೆ. ಅಮ್ಮ ಪಪ್ಪಾಯಿಗೆ ರೇಟು ಹತ್ತು ರೂಪಾಯಿ ಕೆಳಗಡೆ ಇದ್ದರೆ ಮಾತ್ರ ಜ್ಯೂಸವ್ರು ಬರ್ತಾರೆ. ಹತ್ತು ರೂಪಾಯಿ ಮೇಲೆ ಇದ್ದರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ. ನಾ ವ್ಯಾಪಾರಸ್ಥರು ಜಾಸ್ತಿ ಜನ ಇದ್ದಾರೆ, ಡೆಲ್ಲಿಗೆ ಕಳಿಸ್ತಕ್ಕಂಥವ್ರು, ಕಲ್ಕತ್ತಾಗೆ ಕಳಿಸ್ತಾರೆ, ಜಾಸ್ತಿ ಇದ್ದಾರೆ. ಅದರಿಂದ ಪ್ರಾ ಮಾರ್ಕೆಟ್ ಪ್ರಾಬ್ಲಮ್ ಇಲ್ಲ
ಎಷ್ಟು ಹಾಕ್ತೀರಿ ಸರ್ ನೀವು ಕೆ ಜಿ? ಎಷ್ಟು ಕೆ ಜಿ?
ಸರ್. ನಾವು ನಾವು ಚಾಂಪಲಾದನಿಂದ ಹನ್ನೆರಡು ರೂಪಾಯಿಂದ ಇವಾಗ ಹದಿನಾರುವರೆ ಕೊಟ್ಟಿದ್ದೀನಿ. ಹನ್ನೆರಡು ಹದಿಮೂರು ಹದಿನಾಲ್ಕು ನಡೀತಾನೆ ಇದೆ. ಇವಾಗ ಹದಿನಾರು ರೂಪಾಯಿ ಕಾಯಿ ಕೊಟ್ಟಿದ್ದೀನಿ ಕೆ ಜಿ.
ಇದುವರೆಗೆ ಎಷ್ಟು ಟನ್ ಕಟ್ಟಿದ್ದೀರಿ ಸರ್ ನೀವು?
ಐವತ್ತೆರಡು ಟನ್ ಕಳಿಸಿದ್ದೀನಿ ಸರ್. ಐವತ್ತೆರಡು ಟನ್ ಕಳಿಸಿದ್ದೀನಿ. ಇನ್ನೂ ಗಿಡದಲ್ಲಿರೋದು ಒಂದು ಐವತ್ತು ಟನ್ ಇದೆ. ಮತ್ತೆ ಸೆಕೆಂಡ್ ಕ್ರಾಪ್ ಸ್ಟಾರ್ಟ್ ಆಗ್ತಾಯಿದೆ.
ಅದು ಬಿಟ್ಟು ಏನು ಹಾಕಿದ್ದೀರಿ ಸರ್ ನೀವು?
ಏನಿಲ್ಲ ಸರ್, ಮೇಕೆ ಒಂದು ಐವತ್ತು ಮೇಕೆ ಇದೆ.
ಅಂದರೆ ಮೇಕೆ?
ಹಸು ಕರುಗಳೊಂದು ಏಳು ಕರು ಕಟ್ಕೊಂಡಿದ್ದೀವಿ. ಇಷ್ಟು ಯಾರೂ ಇಲ್ಲ, ಒಬ್ಬನೇ ನಾನೊಬ್ಬ ಒಂದು ಆಳನ್ನ ಇಟ್ಕೊಂಡು ಎಲ್ಲ ಇಷ್ಟು ನಾನೊಬ್ಬನೇ ಮೇಂಟೈನ್ ಮಾಡ್ತಾಯಿದ್ದೀನಿ ಸರ್.
ಅಂದರೆ ರೈತ ಇವಾಗ ಇದೆಲ್ಲ ಹಾಕ್ಕೊಂಡು ಪ್ರಾಬ್ಲಮ್ ಇಲ್ಲ?
ಇಲ್ಲ ಸರ್, ರೈತನಿಗೆ ಯಾವುದೇ ಥರ ಕಷ್ಟ ಇರೋದಿಲ್ಲ. ಇದು ವರ್ಷ ಕ್ರಾಪ್ ಹಾಕ್ಕೋಬೇಕು. ವರ್ಷ ಕ್ರಾಪ್ ಹಾಕ್ಕೊಂಡು ಒಂದು ವರ್ಷ ತಡಿಬೇಕು, ಮನುಷ್ಯ ತಡ್ಕೋಬೇಕಂದ್ರೆ ಕಮಿಟ್ಮೆಂಟ್ ಇರಬಾರ್ದು ರೈತನಿಗೆ. ಅಂದ್ರೆಗಾನ ಒಂದು ವರ್ಷ ಕಾಯಬೇಕು. ಕಮಿಟ್ಮೆಂಟ್ ಇಲ್ಲ ಅಂದರೆ, ಕಮಿಟ್ಮೆಂಟ್ ಇದ್ದರೆ ಈ ಬೆಳೆಗಳು ಸ್ವಲ್ಪ ಕಷ್ಟ ಸರ್. ವರ್ಷಕ್ಕೆ ಈ ಬಡ್ಡಿ ಕಟ್ಕೊಂಡು ಅವರಿದ್ರೆ ಜಾಸ್ತಿ ಲಾಸ್ ಆಗ್ತಾರೆ. ಇದು ಸ್ಟಾರ್ಟ್ ಆಗಿಬಿಟ್ಟೈತೆ ಅಂದರೆ ಕ ಆಟೋಮೆಟಿಕ್ ಕಮಿಟ್ಮೆಂಟ್ ಕ್ಲಿಯರ್ ಮಾಡ್ಕೋಬೋದು. ಒಂದು ವರ್ಷ ತಡ್ಕೋಬೇಕು
ಎಷ್ಟು ಬರುತ್ತೆ ಸರ್ ನಿಮ್ಗೆ ವರ್ಷಕ್ಕೆ ಇವಾಗ ಎಷ್ಟು ಆದಾಯ ಮಾಡ್ತೀರಿ ಸರ್ ನೀವು?
ಸರ್. ನಾನು ವರ್ಷಕ್ಕೆ ಈಗ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಸಂಪಾದನೆ ಮಾಡ್ತಾಯಿದ್ದೀನಿ ಸರ್.
ಎಲ್ಲ
ಎಲ್ಲ ಹೋಗಿ ಒಂದು ಹದಿನೈದು ಇಪ್ಪತ್ತು ಲಕ್ಷ ಉಳಿತಾಯಿದೆ ಸರ್. ಎಲ್ಲ ಬಂಡವಾಳ ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ಸರ್.
ನೀವೇನು ಮಾಡ್ಕೊಂಡಿದ್ದೀರಿ?
ನೀರು ಬೋರ್ವೆಲ್ ಇದೆ, ನಾಲ್ಕು ಬೋರ್ವೆಲ್ ಇದೆ. ಸಾವಿರದ ಮುನ್ನೂರು ಅಡಿಯಿಂದ ಹೊಡಿತಾ ಇರೋದು. ಈಗ ಮೇಲೆ ಬರ್ತಾಯಿದೆ ನೀರು. ಮೇಲೆ ಒಂದು ಮುನ್ನೂರು ಅಡಿಗೆ ಬರ್ತಾಯಿದೆ, ಎಷ್ಟು ಬೇಕೋ ಅಷ್ಟು ನೀರು ಬರ್ತಾಯಿದೆ
ಓಕೆ.
ಸರ್. ಇದು ರೆಡ್ ಲೇಡಿ ಅಂತೇಳಿ ಪಪ್ಪಾಯಿ ಗಿಡ ಇದು. ಇದು ಒಂದು ಸಸಿ ಬಂದು ಹದಿನಾರು ರೂಪಾಯಿ. ಇದು ಕುಪ್ಪಮಿಂದ ತರಿಸ್ಕೊಂಡೆ ನಾನು, ಯಾರೋ ನಮ್ಮ ಸ್ನೇಹಿತನೊಬ್ಬನ ಜೊತೆಯಲ್ಲೇ. ಈಗ ಒಂದು ನಾರು ಬಂದು ಹದಿನಾರು ಬೀಳುತ್ತೆ ಕುಪ್ಪಮಿಂದ ಇಲ್ಲಿ ನಾವು ತೊಗೊಂಬರ್ಬೇಕಾದ್ರೆ. ಇದು ಆರು ಅಡಿಗೆ ಹತ್ತಡಿ ಹೋಗಿ ಹಿಂಗೆ ಅಗಲ ಆರು ಅಡಿ, ಹಿಂಗೆ ಗಿಡದಿಂದ ಗಿಡಕ್ಕೆ ಹತ್ತಡಿ ಇದ್ದರೆ ಮಾತ್ರ ಇದು ಫಸಲು ಚೆನ್ನಾಗಿ ಬರುತ್ತೆ. ಒಂದು ಒಂದು ವರ್ಷ ಗಿಡ ಕಾಪಾಡ್ಕೋಬೋದು. ಒಂದು ಗಿಡ ಬಂದು ನೋಡಿ ಇಲ್ಲಿಂದ ಕಾಯಿ ಕಿತ್ತಿದ್ದೀನಿ ಈಗ. ಇವಾಗ ಏಳು ಕಟಿಂಗ್ ಆಗಿದೆ ಇದು. ಏಳು ಕಟಿಂಗ್ಗೆ ಹೆಂಗಿಲ್ಲ ಅಂದ್ರೆ ಒಂದು ಐವತ್ತೆರಡು ಟನ್ ಕಾಯಿ ಸಿಕ್ಕಿದೆ ಇದುವರೆಗೂ. ಇನ್ನೂ ಒಂದು ಏಳು ಟ ಐವತ್ತು ಟನ್ ಮೇಲೆ ಕಾಯಿ ಇದೆ ಗಿಡದಲ್ಲಿ, ಎಲ್ಲ ಗಿಡದಲ್ಲೂ. ನಾಲ್ಕು ಸಾವಿರದ ಇನ್ನೂರು ಗಿಡ ಇದೆ ಇದು. ಇದು ಗಿಡ ಬಂದು ಈ ಥರ ಕಾಪಾಡ್ಕೊಂಡು ಹೋದರೆ ಒಂದು ಒಂದ ಎರಡು ಎರಡು ವರ್ಷವರೆಗೂ ಗಿಡ ಕಾಪಾಡ್ಕೋಬೋದು. ಅಂದರೆ ಇದು ಮೇಯ್ನ್ ಏನಂದರೆ ಪದ ನಾವು ನೆಟ್ಸರ್ಫ್ ಕಂಪ್ನಿದು ಸ್ಟಿಮ್ರಿಚ್ಚು, ಸೇತು, ಎನ್ ಪಿ ಕೆ ಈ ಇದನ್ನ ಯೂಸ್ ಮಾಡಿ ಬಯೋಪಿಟ್ ಅಂತ ಬರುತ್ತೆ, ಅಷ್ಟು ಹಾಕಿ ಇದನ್ನ ಗಿಡ ಸ್ವಲ್ಪ ಇದು ಮಾಡ್ಕೊಂಡಿದ್ವಿ. ಸ್ವಲ್ಪ ಕಾಯಿ ಮೀಡಿಯಮ್ ಸೈಜ್ ಬರುತ್ತೆ, ಏನೋ ಆರ್ಗ್ಯಾನಿಕ್ ಉಪಯೋಗಿಸೋದ್ರಿಂದ. ಈ ರಾಸಾಯನಿಕ ಆಗಿರೋ ಸೈಜ್ ಇರ್ತಾಯಿತ್ತು, ಗಿಡ ತಡೀತಾ ಇಲ್ಲ, ಗಿಡ ಒಂದು ಆರು ತಿಂಗಳಿಗೆ ಗಿಡ ಹೋಗ್ಬಿಡುತ್ತೆ. ಅದರಿಂದ ಆರ್ಗ್ಯಾನಿಕ್ ಉಪಯೋಗಿಸಿ ಗಿಡ ಇಷ್ಟು ಮಾತ್ರ ಕಾಪಾಡ್ಕೊಂಡಿದ್ದೀವಿ ಸರ್.
ಎಷ್ಟು ಮಾಡ್ತಿದ್ದಾರೆ ರೇಟ್ ಈಗ?
ಸರ್, ಈಗ ಇದು ನಾನು ಶಾಂಪಲ್ ಆದಾನಿಂದ ಹನ್ನೆರಡಿಗೆ ಶಾಂಪಲ್ ಕೊಟ್ಟೆ. ಹನ್ನೆರಡರಿಂದ ಹದಿಮೂರು, ಹದಿನಾಲ್ಕು, ಇವಾಗ ಹದಿನಾರು ರೂಪಾಯಿ ಒಂದು ಕೆ ಜಿ ಹೋಗ್ತಾಯಿದೆ.
ತೈವಾನ್ ಹಂಗೆ?
ತೈವಾನ್ ಪಿಂಕ್ ಅಂತ ಹೇಳ್ಬಿಟ್ಟು ಒಂದು ಗಿಡ ಬಂದು ನೂರ ಹತ್ತು ರೂಪಾಯಿ ಬೀಳುತ್ತೆ. ಇದು ಛತ್ತೀಸ್ಗಢದಿಂದ ತರಿಸ್ಕೊಂಡ್ವಿ. ಇದೇನಿಲ್ಲಪ್ಪ, ಎಂಟು ತಿಂಗಳಿಗೆ ಶಾಂಪಲ್ ಸ್ಟಾರ್ಟ್ ಆಗುತ್ತೆ. ಎಂಟು ತಿಂಗ್ಳಿಗೆ ಶಾಂಪಲ್ ಸ್ಟಾರ್ಟ್ ಆದರೆ ಇದು ಹೊರ ಹನ್ನೆರಡು ತಿಂಗಳಲ್ಲಿ ಹತ್ತು ತಿಂಗಳು ಕಾಯಿ ಕೀಳುತ್ತೆ, ಎರಡು ತಿಂಗಳು ಕಾಯಿ ಕೀಳಲ್ಲ. ಇದ್ರ ಜೊತೆಗೆ ಮುಂಚೆ ಒಂದು ವರ್ಷಕ್ಕೆ ಮುಂಚೆ ಅಲಹಾಬಾದ್ ಒಂದು ಇನ್ನೂರು ಗಿಡ ನಾಟಿ ಮಾಡಿದ್ದೀನಿ. ಅದು ದಿವಸ ಬಿಟ್ಟು ದಿವಸ ಒಂದು ಇನ್ನೂರು ಕೆ ಜಿ ಸಿಗ್ತಾಯಿದೆ. ಮೂವತ್ತು ರೂಪಾಯಿ ಲೆಕ್ಕ ಇಲ್ಲಿ ಕೊಟ್ಟಿದ್ದೀವಿ. ಏನು ಲಾಸ್ ಇಲ್ಲ, ಆರಾಮಾಗಿ ದುಡ್ಡಾಗುತ್ತೆ. ಇದು ವರ್ಷದ ಕ್ರಾಪು ಚೆನ್ನಾಗಿ ಬರುತ್ತೆ. ಅದರಿಂದ ಇದನ್ನ ನಾಟಿ ಮಾಡ್ಕೊಂಡು ಇದೊಂದು ಐದು ಎಕರೆಗೆ ನಾಟಿ ಮಾಡ್ಕೊಂಡಿದ್ದೀವಿ.
ನಮ್ಮ ಸ್ನೇಹಿತರು ಈಗ ಮುಂಚೆ ಎಲ್ಲ ತೋಟಗಾರಿಕೆ ಬೆಳೆಗಳು ಬೆಳೆದು ಸ್ವಲ್ಪ ಕೈ ಸುಟ್ಕೊಂಡಿದ್ರು. ಆಮೇಲೆ ಈ ಥರ ಚೇಪೆ ಗಿಡ, ಪಪ್ಪಾಯಿ ಇವೆಲ್ಲ ಬೆಳೆದು ಸ್ವಲ್ಪ ಈ ನಡುವೆ ಆರ್ಥಿಕವಾಗಿ ಚೇತರಿಸಿಕೆ ಕಂಡುಕೊಂಡಿದ್ದಾರೆ. ಮತ್ತು ನಮ್ಮ ರೈತರಿಗೆ ಕೆ ಸಿ ವಿಯಲ್ಲಿ ನೀರು ಬಂದಮೇಲೆ ಸೊ ನೀರಿನ ಅವಶ್ಯಕತೆ ಮುಂಚೆನೂ ಸಾವಿರದ ಐನೂರು, ಏಳ್ನೂರು, ಎಂಟುನೂರು ಅಡಿ ಹೋಗ್ತಾಯಿದ್ವಿ. ಈಗೆಲ್ಲ ನೀರು ಕೆರೆಗಳಿಗೆ ನೀರು ಬಂದಮೇಲೆ ಒಂದು ಮುನ್ನೂರಿಂದ ನಾನ್ನೂರು ಅಡಿಗೆ ನಮ್ಗೆ ನೀರಿದೆ. ಎಲ್ಲರೂ ಬೆಳೆ ಬೆಳೆಯಿಂದ ಏನು ನಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ ಯಾರು ರೈತರು ದುಡ್ಡು ಮಾಡೋಕ್ಕಾಗ್ತಾಯಿಲ್ಲ. ಏನೋ ಒಂದು ಸೀಸನ್ ಏನೋ ಟೊಮೆಟೊ ಇಲ್ಲ ಹೂಕೋಸು ಈ ಥರ ಇವು ನಾವು ಟೊಮೆಟೊ ಹೂಕೋಸು ಇದರಲ್ಲೆಲ್ಲ ನಾವು ಅವರೆಲ್ಲ ಕೈ ಸುಟ್ಕೊಂಡಿದ್ವಿ. ಈಗ ಈ ಥರ ಪಪ್ಪಾಯಿ ಇದೆಲ್ಲ ಬೆಳೆಯೋದ್ರಿಂದ ಸ್ವಲ್ಪ ಆರ್ಥಿಕವಾಗಿ ವಾಣಿಜ್ಯ ಬೆಳೆಗಳು ಬೆಳೆದ ಬೆಳೆದು ಸ್ವಲ್ಪ ಸುಧಾರಿಸ್ಕೊತಾ ಇದ್ದೀವಿ. ಮತ್ತು ಇದನ್ನೆಲ್ಲ ನಾವು ಇದು ಆರ್ಗ್ಯಾನಿಕ್ ಅಂದರೆ ಮತ್ತು ಇದೇನು ಸಾವಯವ ಕೃಷಿಯಿಂದ ಎಲ್ಲ ಮಾಡ್ತಾ ಇರೋದ್ರಿಂದನೂ ನಮಗೆ ಕಡಿಮೆ ಖರ್ಚಲ್ಲಿ ಒಳ್ಳೆಯ ಇಳುವರಿಗಳು ಬರ್ತಾಯಿದೆ.
ಸಾವಯವ ಕೃಷಿ.
ಬಂದಮೇಲೆ ಸ್ವಲ್ಪ ಚೇತರಿಸಿಕೆ ಕಾಣ್ತಾಯಿದ್ದೀವಿ.
ಅಲ್ಲ, ಹೆಂಗೆ ಸರ್ ಅಂದರೆ ಮೊದಲಿದ್ದಿದ್ದಕ್ಕೂ ಈಗಿನ ವ್ಯವಸಾಯಕ್ಕೂ ಏನಿದೆ ಸರ್ ಅಂತ?
ಈಗಿನ ಮುಂಚೆ ವ್ಯವಸಾಯ ಅಂದರೆ ಅದಕ್ಕೆ ನಮಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೀಳ್ತಾಯಿತ್ತು.
ಅಲ್ಲ, ಲೇಬರು ಎಲ್ಲ ಇದೆ, ಬಟ್ ಈ ಥರ ಹಾಕೊಂಡು
ಅದೇ ಇನ್ವೆಸ್ಟ್ಮೆಂಟ್ ಜಾಸ್ತಿ, ಲೇಬರು, ಫರ್ಟಿಲೈಸರ್ಸು, ಕೆಮಿಕಲ್ಸ್ ಎಲ್ಲ ಜಾಸ್ತಿ ಬೀಳ್ತಾಯಿತ್ತು. ಇದಕ್ಕೆ ಲೇಬರೆಲ್ಲ ಅಂತ ಲೇಬರ್ ಇರೋದಿಲ್ಲ. ಆಮೇಲೆ ಇರೋ ಕೆಮಿಕಲ್ಸು, ಫರ್ಟಿಲೈಸರ್ಸ್ ಎಲ್ಲ ಈ ಆರ್ಗ್ಯಾನಿಕ್ ಕೊಡೋದ್ರಿಂದ ಸ್ವಲ್ಪ ನಮಗೆ ಕಡಿಮೆ ಖರ್ಚಲ್ಲಿ ಬೆಳೆ ಒಳ್ಳೆ ಇಳುವರಿ ಬರ್ತಾಯಿದೆ, ಮೈನ್ ಆಗ್ತಾಯಿದೆ.
ಮೇಂಟೆನೆನ್ಸು ಕಡಿಮೆ. ಸರ್, ಹೆಂಗೆ ಸರ್ ಮಾದರಿ ರೈತ ಕಾಣ ಕಾಣ್ತಾರಾ ಅಂತ ಇವಾಗ?
ಪರವಾಗಿಲ್ಲ ಸರ್. ಬೆ ತೋಟ ಬೇರೆ ಬೆಳೆ ತರಕಾರಿ ಬೆಳೆಗಳಿಗಿಂತನೂ ಈ ಪಪ್ಪಾಯಿ ಇವೆಲ್ಲ ಬೆಳೆದಾಗಿಂದ ಸ್ವಲ್ಪ ಚೇತರಿಕೆಯಿಂದ ಆರ್ಥಿಕವಾಗಿ ಸ್ವಲ್ಪ ದೃಢ ದೃಢವಾಗಿದ್ದಾರೆ.
ಹೆಂಗಿದೆ ಸರ್ ಅಂದರೆ ವ್ಯವಸಾಯ ಒಂದು ಜನ ಬೇಡ ಬೇಡ ಅಂತಾರೆ. ಸೊ ಅಂಥದ್ರಲ್ಲಿ
ಇಲ್ಲ ಸರ್, ಈಗ ನಮ್ಮ ರಮೇಶರು ನಮ್ಮಂಥ ಯುವ ರೈತರಿಗೆ ಮಾರ್ಗ ಮಾರ್ಗಕರ ದರ್ಶಕರಾಗಿದ್ದಾರೆ ಅಂತ ನಾನು ತಿ ಭಾವಿಸ್ತೀನಿ ಸರ್.
ಎಷ್ಟು ಎಕರೆಯಲ್ಲಿ ಬೆಳೆದಿದ್ದಾರೆ ಸರ್ ಇವರೆಲ್ಲ ಸೇರಿ?
ಸರ್, ಪಪ್ಪಾಯಿ ಒಂದು ಐದು ಎಕರೆಯಲ್ಲಿದೆ. ಈ ಚೇಪೆ ಗಿಡ ಒಂದು ಎರಡರಿಂದ ಎರಡೂವರೆ ಎಕರೆ ಏನೋ ಮಾಡಿದ್ದಾರೆ, ನಾಟಿ ಮಾಡಿದ್ದಾರೆ. ಮತ್ತು ಈಗ ಅಲ್ಲೇನೋ ಹಸು, ಕುರಿ, ಮೇಕೆ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಅಂದರೆ ಎಲ್ಲ.